ಜನನ ಎನ್ನುವುದು ಎಷ್ಟಕ್ಷರ? ಜನನ ಆದ್ಮೇಲೆ ನೋಡಿ, ಉತ್ತರ ನೀವೇ ಕೊಟ್ಟಿರೋದು, ನಾನಲ್ಲ. ನೀವು ಮರಣ ಅಂತಂದು ಹೇಳಿದ್ರೆ ಇವತ್ತು ಶರನ್ನವರಾತ್ರಿ ಆಚರಣೆ ಮೊದಲನೇ ಪೂಜೆಗೆ ನೀವು ಬರ್ತಿರ್ಲಿಲ್ಲ. ಸ್ವಾಮಿಗಳು ಇಲ್ಲಿ ದಿಗ್ಬಂಧನ ಹಾಕಿ ಬಿಟ್ಟಿರ್ತಿದ್ದವು, ಇನ್ನೂ ಕಾಲು ಒಳಗನೆ ಇಡ್ತಿರ್ಲಿಲ್ಲ. ಯಾಕೆ ಹೇಳಿ? ಜನನ ಆದ ತಕ್ಷಣ ಮರಣ ಅಂದ್ರೆ ಉತ್ತರ ಬೇರೆ ಆಗ್ತದೆ. ಜನನ ಆದ ಮೇಲೆ ನಾವು ತಿಳ್ಕೊಳ್ಬೇಕಾಗಿರೋ ಸತ್ಯದ ನಿಲುವೇನಂತಂದ್ರೆ, ನೀನು ನಮ್ಮ ಮನೆ ಒಳಗಿದು ಹುಟ್ಟಿದೆ ಅಂತ ಅರ್ಥ. ಏನು? ನಮ್ಮ ಮನೆ ಒಳಗೆ ಒಂದು ಹುಡುಗ ಹುಟ್ಟಿದೆ, ಇಲ್ಲ ಹುಡುಗಿ ಹುಟ್ಟಿದೆ. ಎಷ್ಟಕ್ಷರ ಅದು? ಮೂರಕ್ಷರ. ಹುಡುಗ ಹುಟ್ಟಿದಾದ ಮೇಲೆ ಏನ್ ಇಡ್ತೀರಿ ನೀವು? ಹೆಸರು. ಹೆಸರು ಅನ್ನೋದು ಎಷ್ಟಕ್ಷರ? ಮೂರಕ್ಷರ. ಹೆಸರು ಇಟ್ಟಾದ ಮೇಲೆ ಅವ್ರನ್ನೆಲ್ಲಿ ಪದವಿ ಅನ್ನೋದು ಎಷ್ಟಕ್ಷರ? ಮೂರಕ್ಷರ. ಪದವಿ ಆದ್ಮೇಲೆ ಸರಿಯಾಗಿ ಬಂದಿದೆ ಇಲ್ಲಿ ಉದ್ಯೋಗ. ಉದ್ಯೋಗ ಬೇಕಂದವ್ರು ಉದ್ಯೋಗ ಮಾಡ್ತಾರೆ, ವ್ಯಾಪಾರ ಬೇಕಂದವ್ರು ವ್ಯಾಪಾರ ಮಾಡ್ತಾರೆ, ಕೆಲಸ ಬೇಕಂದವ್ರು ಕೆಲಸ ಮಾಡ್ತಾರೆ, ನೌಕರಿ ಬೇಕಂದವರು ನೌಕರಿ ಹೋಗ್ತಾರೆ. ಇವೆಲ್ಲ ಎಷ್ಟಕ್ಷರ? ಕೆಲಸ ಮುಗಿದು ಕೆಲಸ ಸಿಕ್ತು, ವ್ಯಾಪಾರ ಸಿಕ್ತು, ಉದ್ಯೋಗ ಸಿಕ್ತು, ನೌಕರಿ ಸಿಕ್ತು, ಈಗೇನ್ ಮಾಡ್ಕೊಳ್ತವೆ? ಹಾ, ಮದುವೆ. ಮದುವೆ ಅನ್ನೋದು ಎಷ್ಟಕ್ಷರ? ಮೂರು. ಮದುವೆ ಆದ್ಮೇಲೆ ಏನ್ ಹುಟ್ಟುತ್ತವೆ? ಎಷ್ಟಕ್ಷರ ಇದು? ಮೂರು. ಮಕ್ಕಳಾದ ಮೇಲೆ ಹಾ ಸ್ಟಾಪ್ ಆಯ್ತು ನೋಡಿ ಅಲ್ಲಿಗೆ. ನೋಡಿ, ಮಕ್ಕಳು, ತಂದೆ ತಾಯಿ ಅನ್ನೋದಕ್ಕೆಲ್ಲ ಸೇರಿ ಏನಂತ ಕರೀತಾರೆ? ಹಾ, ಅಲ್ಲಿಗೆ ಬನ್ನಿ. ಕುಟುಂಬ. ಎಷ್ಟಕ್ಷರ ಇದು? ಈ ಕುಟುಂಬ ಆದ ಮೇಲೆ ನಿಮಗೇನಾಗ್ತದೆ? ಅಲ್ಲ, ಮಕ್ಕಳಾಗಿದೆ ಈಗಾಗ್ಲೇ ಪುಟ್ಟೇಗೌಡ್ರೆ, ವಯಸ್ಸಾಗ್ತದೆ. ವಯಸ್ಸನ್ನೋದು ಎಷ್ಟಕ್ಷರ? ಮೂರಕ್ಷರ. ವಯಸ್ಸಾದ ಮೇಲೆ ಏನಾಗ್ತದೆ? ಹ್ಮ್, ಇದು ನೆನಪಲ್ಲಿ ಇಟ್ಟುಕೊಳ್ಳಿ. ವಯಸ್ಸಾದ ಮೇಲೆ ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ನೀವೇನಾದರೂ ಅವರ ದೇಶ ಸೇವೆ, ರೈತನ ಸೇವೆ ಅಥವಾ ಒಂದಿಷ್ಟು ಸಮಾಜ ಸೇವೆ ಮಾಡೋದನ್ನ ನೀವು ಕಲ್ಸಿದ್ರೆ ನಿಮ್ಮ ಮನೆ ಒಳಗೆ ನಿಮಗೆ ಅನ್ನ. ಇಲ್ಲ ಅಂತಂದ್ರೆ ನಿಮಗೆ ಎಲ್ಲಿ ಅನ್ನ? ಹಾ, ಬಂದ್ಬಿಡಿ ಅಲ್ಲಿಗೆ ದಾರಿಗೆ. ಆಶ್ರಮ. ಎಷ್ಟಕ್ಷರ ಇದು? ಆಶ್ರಮ ಅನ್ನೋದು ಮೂರಕ್ಷರ. ಆಶ್ರಮದಲ್ಲಿ ಊಟ ಆಯ್ತು, ಎಲ್ಲ ಮುಗೀತು, ಈಗೇನು? ಪಕ್ಕ ಶಾಸನನೇ ತಾನೆ. ಏನದು? ಮರಣ. ಹೌದಲ್ಲ? ಇಲ್ಲಿಂದ ಇಲ್ಲಿವರೆಗೆ ಹೇಳ್ಕೊಂಡ್ ಬಂದ್ವಿ, ಜನನದಿಂದ ಮರಣದವರೆಗೆ ನಾವು ಹೇಳ್ಕೊಂಡ್ ಬಂದಿದೀವಿಲ್ಲ, ಇದರಲ್ಲಿ ನಿಮ್ ಸಾಧನೆ ಏನಾದರೂ ಬಂತ? ಅಥವಾ ನಿಮ್ ಉನ್ನತಿ ಏನಾದರೂ ಬಂತ? ಕೊಡುಗೆ ಏನಾದರೂ ಬಂತ?
ಇವನ್ನೆಲ್ಲ ಯೋಚನೆ ಮಾಡ್ಬೇಕಲ್ಲ. ನಿಮ್ಮ ಉತ್ತುಂಗದ ಶಿಖರ ಅಂತ ಕರೀತಾರೆ. ಅದು ಏನಾದ್ರೂ ನಾವು ಜಗತ್ತಿಗೆ ಸಾರಿದೀವ? ಅದಕ್ಕೆ ಹೇಳೋದು ಏನಂತಂದ್ರೆ, ಈ ಜಗತ್ತಿಗೆ ಏನನ್ನಾದರೂ ಕೊಟ್ಟು ಹೋಗಬೇಕು ಅಂತ ನಿಮ್ ಮನಸ್ಸಿಗೆ ಬಂದಿತ್ತು ಅಂತಂದ್ರೆ, ನಾವು ಸಮಾಜ ಸೇವೆಯಲ್ಲಿ ಯಾವಾಗಲೂ ತೊಡಿಕೊಳ್ಬೇಕು ಅಂತ ಅಭಿಪ್ರಾಯ. ಇಲ್ಲಿ ಚಂದ್ರವನದ ಆಶ್ರಮದ ಪರಮ ಪೂಜ್ಯರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಅವರು ನೀರಿನಲ್ಲಿ ಅಕ್ಷರ ಬರೀತಿಲ್ಲ, ಮಣ್ಣಿನಲ್ಲಿ ಅಕ್ಷರ ಬರೀತಿಲ್ಲ, ಕಲ್ಲಿನಲ್ಲಿ ಅಕ್ಷರ ಬರೀತಿಲ್ಲ. ಅವ್ರೇನ್ ಮಾಡ್ ಇವತ್ತಿನ ಚಂದ್ರವನ ಆಶ್ರಮದಲ್ಲಿ ನವರಾತ್ರಿ ಪ್ರಯುಕ್ತ ಇವತ್ತು ಸುಂದರ ಕಾರ್ಯ, ಸುಂದರ ವ್ಯವಸ್ಥೆಗಳು ನಡೆಸ್ಕೊಂಡು ಬಂದಿದ್ದೇವೆ. ಇದು ಹೀಗೆ ಮುಂದುವರಿಲಿ, ಪರಮ ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ ನಿಮ್ಮ ಮೇಲೆ ಸಿಗಲಿ ಅಂತಕ್ಕಂಥ ಭಾವನೆಯನ್ನು ತಿಳಿಸ್ತಾ, ಜಗತ್ತಲ್ಲಿ ಮೂರೇ ಮೂರು ರಾತ್ರಿಗಳು ಬರೋದು. ನಾವೆಲ್ಲ ತಿಳ್ಕೊಂಡಿರೋ ರಾತ್ರಿಗಳು ಬೇರೆ, ಜಗತ್ತಿನಲ್ಲಿ ನಡೆಯುವಂತ ರಾತ್ರಿಗಳೇ ಬೇರೆ. ಅಂತ ರಾತ್ರಿಗಳಲ್ಲಿ ಎಲ್ಲಾ ಮಠಗಳಲ್ಲಿಯೂ ಸಮೇತ ಆರಾಧನೆಗಳು ನಡೀತಾ ಇರ್ತದೆ ತಾಯಿ ಬಗ್ಗೆ. ಇವತ್ತು ನಾವು ನಮ್ಮ ಮಠದಲ್ಲಿ ಇವತ್ತು ಪ್ರಾರಂಭಗೊಳ್ತಿತ್ತು ಗೊಂಡಿದೆ. ಬಟ್ ಇನ್ನೂ ಬರ್ತಿರ್ಲಿಲ್ಲ ನಾನು, ಎಲ್ಲ ಎಲ್ಲ ಎಲ್ಲಿ ಎಲ್ಲಿಯೂ ಹೋಗೋದಿಲ್ಲ. ಇವತ್ತು ಬಂದಿದ್ದ ಉದ್ದೇಶ ಏನಂತಂದ್ರೆ, ಪರಮ ಪೂಜ್ಯರು ಒಂದು ಮಾತು ದೂರವಾಣಿ ಮುಖಾಂತರ ನೀವು ಬರಲೇಬೇಕು ಅಂತ ಹೇಳಿದಾಗ ನಾನು ನನ್ನ ಮಠದ ಎಲ್ಲಾ ಕಾರ್ಯಗಳನ್ನು ಬದಿಗೊತ್ತಿ ಪರಮ ಪೂಜ್ಯರ ಒಂದು ದರ್ಶನ ಆಶೀರ್ವಾದ ಬಿತ್ತು ಅಂತಂದ್ರೆ, ತ್ರಿನೇತ್ರ ಮಹಾಂತ ಶಿವಯೋಗಿಗಳ ಆಶೀರ್ವಾದ ಸಿಕ್ತು ಅಂತಂದ್ರೆ, ಒಂಬತ್ತು ದಿನಗಳ ಪರ್ಯಂತರ ನಾ ದೇವಿ ಆರಾಧನೆ ಮಾಡ್ದಂಗೆ ಆಗ್ತದೆ ಅನ್ನೋ ಉದ್ದೇಶದೊಂದಿಗೆ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಮೂರು ರಾತ್ರಿ ಹೇಳಿದೆ. ಒಂದನೇ ರಾತ್ರಿ ಶಿವರಾತ್ರಿ, ಎರಡನೇ ರಾತ್ರಿ ಅವರಾತ್ರಿ, ಮೂರನೇ ರಾತ್ರಿ ಶರನ್ನವರಾತ್ರಿ. ಈ ಮೂರು ರಾತ್ರಿಗಳು ಎಲ್ಲವೂ ಒಂದು ತಂದೆಯನ್ನು ಸ್ಮರಣೆ ಮಾಡೋದು, ಇನ್ನೊಂದು ತಾಯಿಯನ್ನು ಸ್ಮರಣೆ ಮಾಡುವಂತ ದಿನ. ಅವರಾತ್ರಿ ಅನ್ನೋದೇನಿದೆ ಅದು ರೈತರನ್ನು ಸ್ಮರಣೆ ಮಾಡುವಂತ ದಿನ. ಕಾರಣ, ಜಗತ್ತಿಗೆ ಅನ್ನ ಕೊಟ್ಟವರಾಗಿರಬಹುದು, ನಮ್ಮನ್ನು ಕಾಪಾಡದಂತ ತಂದೆ ತಾಯಿಗಳಾಗಿರಬಹುದು, ಇವರ ಆಶೀರ್ವಾದ ಸದಾಕಾಲ ಬರಲಿ ಅನ್ನೋ ಉದ್ದೇಶದೊಂದಿಗೆ ಈ ಕಾರ್ಯಕ್ರಮಗಳು ನಡೀತವೆ. ಅದರಲ್ಲಿ ಪರಮ ಪೂಜ್ಯರು ಇವತ್ತು ನನ್ನ ಮೇಲೆ ವಿಶೇಷವಾದ ಅಭಿಮಾನ, ಪ್ರೀತಿ, ಗೌರವ, ಅವರ ಆಶೀರ್ವಾದ ನಮ್ಮ ಮೇಲಿರೋದ್ರಿಂದ ಇವತ್ತು ಶಟಸ್ಥಲ ಧ್ವಜಾರೋಹಣ ಪ್ರಾರಂಭಗೊಳ್ಳೋದಕ್ಕೆ ನಾವು ಸಾಕ್ಷಿಯಾಗಿದ್ದೀವಿ ಅಂತಂದ್ರೆ ನನಗೂ ಹೆಮ್ಮೆ ಅನಿಸ್ತದೆ. ಇವತ್ತಿನ ಸುಂದರ ವಾತಾವರಣ, ಕಾವೇರಿ ನದಿ, ಚಂದ್ರವನ ಆಶ್ರಮದಲ್ಲಿ ಗುರುಗಳ ಆಶೀರ್ವಾದ, ಹೋಮ ಹವನ, ನವಗ್ರಹ ಪೂಜೆಯೊಂದಿಗೆ ಪ್ರಾರಂಭಗೊಂಡಿದೆ. ಸ್ವಾಮೀಜಿಯವರು ಒಂದೆರಡು ಮಾತು ಮಾತಾಡು ಅಂದ್ರು.
ಹರತನ್ನ ಭಕ್ತರ ತಿರುವಂತೆ ಮಾಡುವ, ವರದ ನೋಡುವ ಅರದ ನೋಡುವ ಸುವರ್ಣದ ಕಬ್ಬಿಣದ ಕೋಲಿನಂತೆ ಬೆದರದೆ ಬೆಚ್ಚದಡೆ ಇದ್ದಡದೆ ಕರದತ್ತಿ ಕೊಂಬ ನಮ್ಮ ರಾಮನಾಥ ಅಂತ ಒಂದು ಮಾತಿದೆ. ಅದರ ವಚನ ಅಂತ, ಪ್ರಮಾಣದ ಮಾತು, ಸತ್ಯದ ಮಾತು ಅಂತ. ಏನಿದ್ರದ್ದು ಒಂದು ವಿಚಾರ ಅಂತಂದ್ರೆ, ಸಣ್ಣದಾಗಿ ನೆನಪು ಮಾಡಿಕೊಳ್ಳುವಂತ ಭಾವನೆಗಳು ನಮ್ಮೆಲ್ಲರಲ್ಲಿ ಹುಟ್ಟಿದೆ. ಈಗ ಪರಮಾತ್ಮ ಈ ಭೂಮಿ ಮೇಲೆ ನಾವು ಬಂದಾದ್ಮೇಲೆ ನಮ್ಮನ್ನು ಸುಮ್ಮನೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಅರದು ಮತ್ತು ವರದು ಎಲ್ಲವನ್ನು ನೋಡ್ತಾನೆ ಅಂತ. ನೋಡಿ, ಈ ಜಗತ್ತಲ್ಲಿ ಭಗವಂತನ ಧ್ಯಾನ ಮಾಡೋದ್ರಿಂದ ನಮಗೇನು ಲಾಭಗಳು ಸಿಗುತ್ತವೆ ಅನ್ನೋದಕ್ಕೆ ಒಂದು ಸಣ್ಣದೊಂದು ಮಾತು ಹೇಳ್ತಾನೆ. ಮನುಷ್ಯ ಮತ್ತು ಮಾನವನಿಗೆ ಏನು ವ್ಯತ್ಯಾಸ ಇದೆ, ಈ ಜಗತ್ತಲ್ಲಿ ಬದಲಾವಣೆ ಮಾಡಿಕೊಳ್ಳುವಂತ ಸಮಯಗಳೇನು ಅಂತಂದು ಯೋಚನೆ ಮಾಡಿದಾಗ, ಸಹಜವಾಗಿ ಮಾನವ ಮತ್ತು ದೇವ ಅಂತ ಎರಡು ಕ್ಯಾಟಗರಿ ಮಾಡಿಬಿಡೋಣ. ದೇವನಿಂದ ಮಾನವನ, ಮಾನವನಿಂದ ದೇವನ? ದೇವನಿಂದ ಮಾನವನಲ್ಲ, ಮಾನವನಿಂದ ದೇವನಾಗಬಹುದು. ದೇವನಿಂದ ಮಾನವನಾಗೋದಕ್ಕೆ ಸಾಧ್ಯವಿಲ್ಲ, ಮಾನವನಿಂದಲೇ ದೇವನಾಗುವಂಥದ್ದು. ಯೋಚನೆ ಮಾಡಿ ಸಣ್ಣಕ್ಕೊಂದೆರಡು ಮಾತಾ, ಭಗವಂತನ ಹತ್ರ ಯಾಕೆ ಧ್ಯಾನ ಮಾಡಬೇಕು, ಯಾಕೆ ಭಗವಂತನ ಹತ್ರ ಇರಬೇಕು, ಯಾಕೆ ಉಪವಾಸಗಳನ್ನ ಮಾಡಬೇಕು ಅಂತ ಉದ್ದೇಶ. ಮೊದಲಿಗೆ ಮಾನವನದನ್ನ ನೆನಪು ಮಾಡ್ಕೊಂಡು ಬಿಡೋಣ. ಏನ್ ನೆನಪು ಮಾಡ್ಕೊಳ್ಳೋದು? ನಾಲ್ ಮೂರು ವಿಷಯ ಅಷ್ಟೇ ನೆನಪು ಮಾಡಿಕೊಡ್ತೇನೆ ನಾನು. ಒಂದನೇದ್ದು, ಮನೆ ಬೆಳಗಲಿ ಅಂತ ಏನ್ ಹಚ್ಚಿಡ್ತವೆ, ಹಸ್ತವೆ, ಮನುಷ್ಯ ಮಾಡಿರ್ತಕ್ಕಂಥದ್ದು. ಮಾನವನ ಬಗ್ಗೆ ಮಾತಾಡ್ತಿದ್ದೀನಿ. ನಮ್ಮ ಮನೆ ತುಂಬಾ ಚೆನ್ನಾಗಿ ಬೆಳಗಬೇಕು ಅಂತಂದು ಹೇಳಿ ವಿದ್ಯುತ್ ದೀಪವನ್ನು ಹಚ್ತೇವೆ ನಾವು. ಆ ವಿದ್ಯುತ್ ದೀಪವನ್ನು ತಯಾರು ಮಾಡಿದವನು ಯಾರು? ಮನುಷ್ಯ. ಆ ಮನುಷ್ಯ ಒಂದು ತಿಂಗಳ ಪರ್ಯಂತರ ಉಪಯೋಗಿಸಿದಾದ ಮೇಲೆ ಅಲ್ಲಿಗೊಂದು ಬಿಲ್ ಬರ್ತದೆ. ಏನದು? ಕೆ ಬಿ ಬಿಲ್ ಬರ್ತದೆ, ಲೈಟ್ ಬಿಲ್, ಕರೆಂಟ್ ಬಿಲ್ ಬರ್ತದೆ. ಒಂದು ತಿಂಗಳ ಉಪಯೋಗಿಸಿದಾದ್ಮೇಲೆ ಕರೆಂಟ್ ಬಿಲ್ ಅನ್ನ ನಾವೇನಾದ್ರೂ ಕಟ್ಲಿಲ್ಲ ಅಂತಂದ್ರೆ ಆ ಲೈನ್ ಮ್ಯಾನ್ ಏನ್ ಮಾಡ್ತಾನೆ? ಕಟ್ ಮಾಡ್ತಾನೆ, ಕಟ್ ಮಾಡ್ತಾನೆ. ಇದನ್ನ ಯಾರು ತಯಾರು ಮಾಡಿದ್ರು? ಮನುಷ್ಯನೇ ತಯಾರು ಮಾಡ್ದ, ಮನುಷ್ಯನೇ ಬಿಲ್ ಕಟ್ಟೋದು ಮಾಡ್ಕೊಂಡ, ಹೌದಲ್ಲ? ಹಾಗೆ ಮುಂದುವರೆದು ಹೋಗ್ತಾನೆ. ಮನೆ ಒಳಗ್ ಊಟ ಮಾಡೋದಕ್ ಮನಸ್ಸಿಲ್ಲ, ಹೋಟೆಲ್ಗೆ ಹೋಗಿದ್ದೀನಿ, ಹೋಟೆಲ್ನಲ್ಲಿ ನನಗೆ ಬೇಕಾದ ಪದಾರ್ಥವನ್ನು ತಿಂದಿದ್ದೇನೆ, ನನ್ನ ಕಡೆಗೆ ದುಡ್ಡಿಲ್ಲ ಅಂತ ಬಂದ್ರೆ, ಅಲ್ಲಿ ಬಿಲ್ ಇಲ್ಲ ಅಂತ ಬಂದ್ರೆ ಏನ್ ಮಾಡ್ತಾನೆ ನಮ್ಮನ್ನ? ಎಲ್ಲ ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿರೋ ವಿಚಾರ ಏನಂತಂದ್ರೆ, ನಮ್ಮನ್ನ ಯಾವ್ದಾದ್ರು ಪಾತ್ರೆ ತೊಳೆಯಕ್ ಬಿಡ್ತಾರೆ ಅಂತ ಅಭಿಪ್ರಾಯ, ಹೌದಲ್ಲ? ನೋಡಿ, ನಮಗೆ ಇಷ್ಟವಾದ ಪದಾರ್ಥವನ್ನು ತಿಂದು ನಾವು ಬಿಲ್ಲನ್ನು ಕಟ್ಟಲಿಲ್ಲ ಅಂತಂದ್ರೆ ನಾವ್ ಯಾವುದೇ ಕಾರಣಕ್ಕೂ ಹಾಗೆ ಬರೋದಕ್ಕೆ ಸಾಧ್ಯವಿಲ್ಲ. ಎರಡನೇದು, ಮೂರನೇದು, ನಾವೀಗ Chandravana Ashrama ಕ್ಕೆ ಬರಬೇಕು, ನಮ್ ವೆಹಿಕಲ್ ತಗೊಂಡು ಬರ್ತಿದ್ದೇವೆ ಅಂತಂದಾಗ ಮಧ್ಯದಲ್ಲಿ ಟೈರ್ ಪಂಕ್ಚರ್ ಆದ್ರೆ ಏನ್ ಮಾಡ್ಬೇಕು?
ಸ್ಟೆಪ್ನಿ ಹಾಕೋಕ್ ಹೋಗ್ಬೇಡಿ. ಈಗ ಟ್ಯೂಬ್ಲೆಸ್ ಟೈರ್ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸಾಮಾನ್ಯವಾಗಿ ಯೋಚನೆ ಮಾಡಿ ಅದರೊಳಗೆ ಗಾಳಿ ಇಲ್ಲ ಅಂದ್ರೆ ಗಾಡಿ ಓಡೋದಕ್ಕೆ ಸಾಧ್ಯವಿಲ್ಲ. ಆ ಗಾಳಿ ಹಾಕಿಸ್ಕೊಂಡ್ ಬರ್ಬೇಕಂದ್ರೆ ಪಂಕ್ಚರ್ ತಿದ್ದಿಸ್ಲೇಬೇಕು. ಪಂಕ್ಚರ್ ತಿದ್ದಿಸ್ಕೊಂಡಾದ್ಮೇಲೆ ಪಂಕ್ಚರ್ನವ್ನಿಗೆ ಏನ್ ಕೊಡ್ಬೇಕು ನಾವು? ಅಲ್ಲಿ ಬಿಲ್ ಕೊಡ್ಲೇಬೇಕಲ್ಲ. ಆ ಬಿಲ್ ಕೊಟ್ಟಂತಹ ವ್ಯಕ್ತಿ ಒಂದ್ ವೇಳೆ ಬಿಲ್ ಕೊಡ್ಲಿಲ್ಲ ಅಂದ್ರೆ ಇನ್ನೊಂದ್ ಐದಾರು ಪಂಕ್ಚರ್ ಮಾಡ್ತಾನ ಅವನು. ಇವೆಲ್ಲ ಮಾಡಿರೋದು ಯಾರು? ಮಾನವನೇ ಮಾಡಿರೋದು. ಈ ಗಾಡಿ ಮಾಡಿರೋದು ಮಾನವನೇ, ಈ ಹೋಟೆಲ್ ಮಾಡ್ಕೊಂಡಿರೋದು ಮಾನವನೇ, ಈ ವಿದ್ಯುತ್ ದೀಪವನ್ನು ಕಂಡಿಡಿದವನು ಮಾನವನೇ. ಒಂದು ಕ್ಷಣ ಈ ಕಡೆಗೆ ಬರ್ತೇನೆ, ಮನುಷ್ಯನ ಬಿಟ್ಟು ದೇವನನ್ನ ತಯಾರು ಮಾಡೋದಕ್ಕೆ ನಾವು ಯೋಚನೆ ಮಾಡೋಣ. ಜಗತ್ತೇ ಬೆಳಗಲಿ ಅಂತ ಹೇಳಿ ಆ ಭಗವಂತ ಎರಡು ವಿದ್ಯುತ್ ದೀಪವನ್ನು ಹಚ್ಚಿಟ್ಟ. ನಿಮಗೆ ಗೊತ್ತಿದೆ ಯಾವ ದೀಪ ಅದು? ಒಂದು ಸೂರ್ಯ ಅಂತಕ್ಕಂಥದ್ದು ಬೆಳಗಿನ ಜಾವ ಉರಿತದೆ, ಒಂದು ಚಂದ್ರ ಅಂತಕ್ಕಂಥದ್ದು ಒಂದು ರಾತ್ರಿ ಜಾವದಲ್ಲಿ ಬೆಳಗ್ತದೆ. ಎಷ್ಟು ಲಕ್ಷ ವರ್ಷ ಆಯ್ತಾ ಗೊತ್ತಿಲ್ಲ ಹಚ್ಚಿಟ್ಟು, ಒಂದು ದಿನನೂ ಆರಿಲ್ಲವು. ಆದ್ರೂ ಒಂದು ದಿನನೂ ಬಂದ ಆ ವ್ಯಕ್ತಿ ನಮಗ್ ಬಿಲ್ ಅಂತ ಕೇಳಿಲ್ಲ. ಕೇಳಿದಾನ ಯಾರ್ದಾರ ಮನೆಗೆ ಬಂದು ಗ್ರಹಣ ಹಿಡಿದಿದೆ ಅಂತ ಹೇಳಿ ಅವನಿಗೆ ಬೆಳಕು ಕೊಟ್ಟಿಲ್ಲ ಅಂತ ಅನ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಗ್ರಹಣ ಹಿಡಿದ್ರು ಸಮೇತ ಬೆಳಕನ್ನು ಕೊಟ್ಟಿದ್ದಾನೆ, ನಮ್ಮನ್ನು ಚೆನ್ನಾಗಿ ಬದುಕಿಸಿದಾನ ಆ ಸೂರ್ಯನ ಚಂದ್ರನ ಬೆಳಕಿನಲ್ಲಿ. ಎರಡನೇದು, ಎಷ್ಟು ಎಷ್ಟೆಷ್ಟು ಎಕರೆ ಜಮೀನುಗಳನ್ನು ಕೊಟ್ಟಿದ್ದಾನ, ಉತ್ತಿ ಬಿತ್ತಿ ಬೆಳೆದು ತಿನ್ನುವಂತ ಶಕ್ತಿ ಕೊಟ್ಟಿದ್ದಾನೆ. ಆ ಜಮೀನಲ್ಲಿ ಎರಡನೇ ಪಾಯಿಂಟ್ ಅನ್ನು ಹೇಳ್ತಿದ್ದೇನೆ, ಎಷ್ಟೇ ಎಕರೆ ಜಮೀನು ನೀರು ಎಲ್ಲವನ್ನು ಕೊಟ್ಟಿರೋ ಭಗವಂತ ನಂದು ನೀರಿನ ಖಾತೆ ದುಡ್ಡು ಕಟ್ಟು, ಕಂದಾಯ ಖಾತೆ ದುಡ್ಡು ಕಟ್ಟು, ಬಿಲ್ ಕಟ್ಟು ಅಂತ ಒಂದು ದಿನ ನನ್ನ ಮನೆ ಬಾಗಿಲಿಗೆ ಬಂದಿಲ್ಲ. ಆದ್ರೆ ನಾವು ಒಂದಡಿ ಜಗಳಕ್ಕೋಸ್ಕರ ಜಗಳ ಮಾಡಿ ಮನೆ ಮನೆನೇ ಗೋಡೆಗಳನ್ನ ಬದಲಾವಣೆ ಮಾಡಿಕೊಂಡಿರೋ ದಿನಗಳಿದಾವೆ. ಮೂರನೇದ್ ನಾನು ಹೇಳ್ಕೊಂಡ್ ಬಂದೆ, ಗಾಡಿ ತರುವಾಗ ಏನಾದ್ರೂ ಪಂಕ್ಚರ್ ಆಯ್ತು ಅಂತಂದ್ರೆ ಆ ಗಾಡಿ ಓಡಿಸೋದಕ್ಕಾಗೋದಿಲ್ಲ ಅಂತ ಹೇಳಿ. ನಾನಿಲ್ಲಿ ಮೂರನೇದ್ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಭಗವಂತ ತಯಾರು ಮಾಡಿರ್ತಕ್ಕಂಥ ಈ ದೇಹ ಅಂದ್ರೆ ಈ ಬಾಡಿ, ಈ ಬಾಡಿಯನ್ನ ತಯಾರು ಮಾಡಿ ಎಷ್ಟು ನೀವು ನೂರು ವರ್ಷಗಳಿಗಿಂತನೂ ಹೆಚ್ಚು ಬದುಕಬಹುದು ಅಂತ ಹೇಳಿ ಒಂದು ಒಳ್ಳೆ ಗಾಳಿಯನ್ನ ತುಂಬಿ, ಒಂದು ಒಳ್ಳೆ ಗಾಳಿಯನ್ನ ತುಂಬಿ ಕಳಿಸಿದಾನೆ. ಒಂದು ಸಾರಿ ಪಂಚರ್ ಆಗಬಾರದು ಅಂತ ನೋಡ್ಕೊಳ್ಳಿ ಅಂತ ನಮಗೆ ಬುದ್ಧಿನ ಹೇಳಿ ಕಳಿಸಿದಾನೆ. ನಮ್ಮ ಕಣ್ಣಿಗೆ ಎಷ್ಟು ಬೆಲೆ ಇದೆ, ಕಿವಿಗೆ ಎಷ್ಟು ಬೆಲೆ ಇದೆ, ಮೂಗಿಗೆ ಎಷ್ಟು ಬೆಲೆ ಇದೆ, ನಿಮಗೆಲ್ಲರಿಗೂ ಗೊತ್ತಿದೆ. ಅದ್ರ ಬಗ್ಗೆ ಏನ್ ಹೇಳೋದೇನ್ ಜಾಸ್ತಿ ಬೇಕಾಗಿಲ್ಲ. ಆದ್ರೆ ನಿಮಗೆ ನೆನಪಿರ್ಲಿ, ಗಾಳಿ ಅದರೊಳಗೆ ದೇಹ, ಈ ಗಾಡಿ ಒಳಗೆ, ಈ ಬಾಡಿ ಒಳಗೆ ಗಾಳಿ ಇಲ್ಲ ಅಂತಂದ್ರೆ ನಾವೇನಾಗ್ತೀವಿ? ಶವ, ಶವ. ಅದೇ ಒಂದು ವೇಳೆ ಗಾಡಿ ಒಳಗೆ ಅಂದ್ರೆ ಈ ಬಾಡಿ ಒಳಗೆ ಗಾಳಿ ಇತ್ತಂದ್ರೆ ನಾವೇನ್ ಅನ್ಬೇಕು?
ಅದನ್ನೇ ಹೇಳ್ಕೊಡೋದು ಗುರುಗಳು. ಆ ಗಾಡಿ ಒಳಗೆ ಗಾಳಿ ಇಲ್ಲ ಅಂದ್ರೆ ಅದು ಪಂಕ್ಚರ್ ಅಂತ ಹೇಳಿ ಮೂಳೆಗೆ ತಳ್ತವೆ. ಈ ಬಾಡಿ ಒಳಗೆ ಒಳ್ಳೆ ಗಾಳಿ ಇತ್ತು ಅಂತಂದ್ರೆ ನೀವು ಇದನ್ನ ಹೇಳಿ ಅಂತ ಹೇಳ್ಕೊಡ್ತಾರೆ. ಶಿವ ಅಂತ ಹೇಳು. ಇಲ್ಲ ಗಾಳಿ ಇಲ್ಲ ಅಂದ್ರೆ ನಮ್ಮನ್ನೇನಂತ ಕರೀತಾರೆ? ಶವ ಅಂತ ಹೇಳ್ತಾರೆ. ನೋಡಿ, ಇಷ್ಟೆಲ್ಲಾ ನೀವು ಇಲ್ಲಿ ಬಿಲ್ಲನ್ನು ಕಟ್ಕೊಂಡು ಬಂದ್ರಲ್ಲ, ಹೋಟೆಲ್ಗೆ ಹೋಗೋದಾಗ್ಲಿ, ಗಾಡಿಗಾಗ್ಲಿ, ಅಥವಾ ವಿದ್ಯುತ್ ದೀಪಕ್ಕಾಗಿ ಬಿಲ್ ಕಟ್ಕೊಂಡು ಬಂದ್ರಲ್ಲ, ಭಗವಂತ ನಿಮ್ಮ ಇವತ್ತಿನವರೆಗೆ ಏನನ್ನೂ ಕೇಳಿಲ್ಲ. ನಿಮಗೆ ನೆನಪಿರ್ಲಿ, ಅವನು ಹೇಳೋದೊಂದೇ ಮಾತು, ನೀವೇನಾರ ತಯಾರು ಮಾಡ್ಕೊಂಡು ಬಿಲ್ ಕಟ್ಕೊಳ್ಳಿ, ನನ್ನ ಒಂದು ಅರೆಗಳಿಗೆ ಕ್ಷಣ ನೀವು ನಿಮ್ಮ ದಿಲ್ಲನ್ ಕೊಟ್ಟು ಬಿಡಿ, ನನಗೆ ಬಿಲ್ ಕೊಟ್ಟಟ್ಟು ಸಂತೋಷ ಬರ್ತದೆ ಅಂತ ಹೇಳ್ತಾರೆ. ನಾವ್ ಇದನ್ನ ಯಾವುದು ತೆಗೆದುಕೊಳ್ಳುವಂತ ಭಾವನೆಗಳು, ನಾವ್ ಇದನ್ನ ಯಾಕೆ ತೆಗೆದುಕೊಳ್ಳಬೇಕು? ಧರ್ಮದ ಆಧ್ಯಾತ್ಮದ ವ್ಯವಸ್ಥೆಗಳು ಹೇಗೆ ಅಂತಂದ್ರೆ ಅತ್ಯಂತ ಪವಿತ್ರವಾದ ತಾಣಗಳು ಅಂತ ಹೇಳ್ತಾರೆ. ಮನೆ ಮಾರು, ಮಠ ಮಾನ್ಯ, ಊಟ ಗೀಟ, ಇವನ್ನೆಲ್ಲ ಹೇಳ್ಕೊಂಡ್ ಬರ್ತಾರೆ. ನೋಡಿದಿರ್ಬೇಕು ನೀವು, ಸಾಮಾನ್ಯ ಜೋಡ ನುಡಿಗಳನ್ನ ಹೇಳ್ತಾರೆ. ಗಂಡ ಹೆಂಡತಿ ಹೀಗೆ ಹೇಳ್ಕೊಂಡ್ ಬರೋದ್ರಲ್ಲಿ ಮನೆ ಮಾರು ಅಂತಾರ ಹೊರತು ಬಿಟ್ರೆ ಮನೆ ಮಾನ್ಯ ಅಂತ ಕರಿತಿಲ್ಲ. ಮನೆ ಮಾರುನೇ ಅಂದ್ರೆ ಮಾರೋದು ಎಂದಿದ್ರು ಮಾರೋದೇ ಅದು. ಮಠ ಯಾವಾಗಲೂ ಮಾನ್ಯತೆಯನ್ನೇ ಪಡೆದುಕೊಂಡಿರ್ತವೆ. ಕಾರಣ ಏನಂತಂದ್ರೆ ತನಗೋಸ್ಕರ ತನ್ನೆಲ್ಲವನ್ನ ತ್ಯಜಿಸಿ ಮಠದಲ್ಲಿ ಎಲ್ಲರನ್ನೂ ತಂದೆ ತಾಯಿಗಳು ಇವರು, ಎಲ್ಲರೂ ನನ್ನ ಅಕ್ಕ ತಮ್ಮಂದಿರು, ಎಲ್ಲರಿಗೂ ಒಳ್ಳೇದನ್ನು ಬಯಸುವಂತ ವ್ಯಕ್ತಿತ್ವದ ಗುಣ ಎಲ್ಲಿರ್ತದೋ ಅಲ್ಲಿ ಇಲ್ಲಿ ಜಾಸ್ತಿ ದೇವರ ಕಾರ್ಯಗಳು ನಡೀತವೆ. ನಾವು ಒಂದು ಸಾರಿ ತ್ರಿನೇತ್ರ ಮಹಾಂತ ಸ್ವಾಮಿಗಳ ಬಗ್ಗೆ ಹೇಳೋದೇನಂತಂದ್ರೆ, ಯಾವ್ದಾರ ಊರಿಗೆ ಹೋಗ್ಲಿ ಒಂದ್ ಐದು ಮನಿಗೆ ಅವ್ರ ಪಾದ ಇಟ್ಟೇ ಬರ್ತಾರೆ, ಹಂಗೆ ಸುಮ್ಮನೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದ್ರೆ ಏನಾದ್ರೂ ನಂದಿಷ್ಟು ನನ್ನಲ್ಲಿ ಒಂದಿಷ್ಟು ಒಳ್ಳೇದನ್ನ ಇವ್ರಿಗೆ ಹೇಳಿದ್ರು ಒಳ್ಳೇದಾಯ್ತು ಅಂತಂದ್ರೆ, ಅವ್ರಿಗೆ ಒಳ್ಳೇದಾಯ್ತು ಅಂದ್ರೆ ಅವ್ರ ಕುಟುಂಬ ಚೆನ್ನಾಗಿರ್ತದೆ ಅಂತಕ್ಕಂಥ ಇವತ್ತಿನ ರಾಜ್ಯದಲ್ಲಿ ಯಾರಾದ್ರೂ ಒಂದಿಷ್ಟು ಒಳ್ಳೆ ಕೆಲಸವನ್ನು ಮಾಡ್ತಾರಂತಂದ್ರೆ ಅದು ಬೇಬಿ ಮಠದ ಸ್ವಾಮಿಗಳು, Chandravana Ashrama ಸ್ವಾಮೀಜಿ ಅವರಂದ್ರೆ ತಪ್ಪಿಲ್ಲ ಅಂತ ಭಾವನೆ. ನೀವೆಲ್ಲ ಇವತ್ತಿನ ದಿನಮಾನದಲ್ಲಿ ನಾನು ಹೇಳೋದೇನಂದ್ರೆ, ಈ ಜೀವ ಎಂದಾದ್ರೂ ಒಂದು ದಿನ ಸಾವು ಖಚಿತನೆ. ನಮಗೆಲ್ಲ ಗೊತ್ತಿರೋ ವಿಚಾರ, ಸಾವು ಖಚಿತನೆ. ಈ ಸಾವು ಖಚಿತ ಅನ್ನೋದಕ್ಕೆ ಏನಾದ್ರೂ ಒಂದಿಷ್ಟು ಸಾಧನೆ, ನಮ್ಮ ಹೆಜ್ಜೆ ಗುರುತುಗಳು, ನಮ್ಮ ಭಾವನೆಗಳನ್ನ ಇಲ್ಲಿ ಬಿಟ್ಟು ಹೋಗ್ಬೇಕು ಅಂತ ಭಾವನೆ ಬಂದಾಗ ನಿಮಗೆ ನೆನಪಿರ್ತದೆ. ನಾನು ಒಂದು ಮಾತನ್ನು ಪ್ರಶ್ನೆ ಮಾಡಿ ಕೇಳ್ತೇನೆ ನಿಮ್ಮನ್ನೆಲ್ಲ. ಈ ಹುಟ್ಟಿದಾಗಿನಿಂದ ಹಿಡಿದು ಸಾಯಲ್ಲಿವರೆಗೂ ಮೂರಕ್ಷರದಲ್ಲೇ ಇರ್ತಾನೆ. ಎಷ್ಟಕ್ಷರ? ಮೂರಕ್ಷರ. ಹುಟ್ಟಿದಾಗಿನಿಂದ ಹಿಡಿದು ಸಾಯಲ್ಲಿವರೆಗೂ. ಏನಿದು ನಿಮಗೆ ಪ್ರಶ್ನೆ ಮಾಡ್ತಿದ್ದೇನೆ.
ಇದು ರೈಟ್ ನ್ಯೂಸ್.